ಅವ್ರಿಗೆ ಡೈಲಾಗ್ ಎಲ್ಲ ಕೊಟ್ಬಿಟ್ಟು ಸ್ವಲ್ಪ ಆ ಕಡೆ ಹೋದೆ ನಾನು. ಹಾಂ ಸರಿಯಪ್ಪ, ಎಲ್ಲಿ ನನ್ಗೆ ಇವ್ರ ಜೊತೆ ಯಾರು ರಿಪೋರ್ಟ್ರ್ ಯಾರು ಅಂದರು.
ಯಾರು?
ನಾ ಇಲ್ಲಿದ್ದೀನಣ್ಣ ಅಂದೆ. ಹಿಂಗೆ ಬಂದು, ನೀವಾ?
ಮಿಂಚು, ಗುಡುಗು, ಮಳೆ ಯೂಸ್ ಮಾಡಿದ್ದೀರಾ?
ಅಣ್ಣವ್ರು ಏನು ಹೇಳ್ಕೊಡ್ಬೇಕಾಗಿರಲಿಲ್ಲ, ಆದರೆ ಅಣ್ಣವರ ಕೆಲವು ಮ್ಯಾನರಿಸಮ್ಗಳನ್ನ ಕಟ್ ಮಾಡ್ತಾ ಇದ್ವಿ ನಾವು.
ಆಮೇಲೆ ಆ ಟ್ರೈನ್ ಸೀಕ್ವೆನ್ಸ್ನಲ್ಲಿ ಒಂದು ಸೈಡ್ ಪ್ಲಾಟ್ಫಾರ್ಮ್ ಇಂದ ಆ ಕಡೆ ಟ್ರ್ಯಾಕ್ ಪಕ್ಕದಲ್ಲಿ ವಜ್ರಮುನಿ ಅವರು ಓಡ್ಕೊಂಡ್ ಬರ್ತಾ ಇರ್ತಾರೆ. ಓಡ್ಕೊಂಡ್ ಬಂದು ಟ್ರೈನ್ ಹತ್ತುತ್ತಾರೆ. ಅದು ಇವಾಗ ನಮ್ಗೆ ರಿಗ್ ಇದೆ, ಮೌಂಟ್ ಮಾಡ್ಬಿಡ್ತೀವಿ, ಎಲ್ಲ ವ್ಯಾಕ್ಯೂಮ್ ಬೇಸ್ಗಳಿದೆ, ಎಲ್ಲ ಕಿಟಕಿಗೆ ಮೌಂಟ್ ಮಾಡ್ಬಿಟ್ಟು ಕಿಟಕಿಯಿಂದ ಆಚೆ ಕ್ಯಾಮ್ರಾ ರಿಗ್ ಮಾಡಿ ಟೈಟ್ ಮಾಡಿ ಎಲ್ಲ ಮಾಡಿಟ್ಬಿಡ್ತೀವಿ. ಅವಾಗ ನೆಗೆಟಿವ್ ಕ್ಯಾಮ್ರಾನ ಹೇಗೆ ಹಾಕಿದ್ರಿ? ಅದು ಶಾರ್ಟ್ ಅಲ್ಲಿ ಕಿಟಕಿಯಿಂದ ಆಚೆ ಕಡೆ ಇದೆ, ಕಿಟಕಿ ಆಚೆ ಕಡೆ ಕ್ಯಾಮ್ರಾ ಪ್ಲೇಸ್ ಮಾಡಿದೀರಾ, ಅವ್ರು ಬಂದ್ಬಿಟ್ಟು ಓಡ್ಕೊಂಡ್ ಬಂದು ಟ್ರೈನ್ ಡೋರ್ನಲ್ಲಿ ಹತ್ತುತ್ತಾರೆ. ಆ ಶಾರ್ಟು ಹೇಗ್ ಮಾಡಿದ್ರಿ? ಏನ್ ಚಾಲೆಂಜ್ ಆಯ್ತು ಆ ಶಾರ್ಟ್ ನಿಮ್ಮ?
ಇಲ್ಲ, ಅದರಲ್ಲೇ ಶ್ರೀಕಾಂತ್ ಅವರ ಎಕ್ಸ್ಪರ್ಟೈಸ್ ಬಗ್ಗೆ ಹೇಳಿದ್ ನಾವು. ಕ್ಯಾಮ್ರಾ ಹೊರಗಡೆನೇ ಇದೆ, ಲೆನ್ಸು ಕೂಡ ಪರ್ಫೆಕ್ಟ್ ಲೆನ್ಸ್. 50 ಹಾಕಿದ್ದೀರಾ ಯಾವುದು ಚೆಕ್ ಮಾಡಿದ್ರು ಅವರು.
ಹ್ಮ್.
I think ಅದು 50 ಎಲ್ಲಿದೆ ಅಂತ ಕಾಣಿಸುತ್ತೆ.
ಹ್ಮ್.
ಅದು ಹಾಕಿದ್ಮೇಲೆ ಆ ಕ್ಯಾಮ್ರಾ ಮತ್ತು ಕ್ಯಾಮ್ರಾ ಅಸಿಸ್ಟೆಂಟ್ ಮಾತ್ರ ಅಲ್ಲಿ ಅದನ್ನು ಹೋಲ್ಡ್ ಮಾಡೋದಕ್ಕೆ, ಅದರ ಸಪೋರ್ಟಿಂಗು ಒಂದು ಹಲಿಗೆ,
ಹಾ. ಒಳಗಿಂದ ಒಂದು ಅಲ್ಲಿಗೆ.
ಒಳಗಿಂದ ಒಂದು ದೊಡ್ಡ ಹಲಿಗೆ, ಎರಡು ಹಲಿಗೆಯನ್ನ ಒಂದಕ್ಕೊಂದು ಕಟ್ಟಿ ಇದು ಮಾಡಿ, ಅದು ಹಲಿಗೆ ಮೇಲೆ ಯಾರು ಕೂತ್ಕೊಳ್ಳೋಂಗಿಲ್ಲ,
ಹ್ಮ್. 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 ಹಾ, ಹಾ. ಅದು ಕ್ಯಾಮ್ರಾ ಇದಾಗತ್ತೆ.
ಕ್ಯಾಮ್ರಾ ಮಾತ್ರ.
ಹಾ.
ಕ್ಯಾಮ್ರಾನ ಅದನ್ನು ಹೋಲ್ಡ್ ಮಾಡೋಕೆ ಏನು ಬೇಕೋ ಅಷ್ಟು ಮಾತ್ರ.
ಹ್ಮ್. ಹ್ಮ್.
ಆ ಟ್ರೈಪಾಡು ಇದು ಇಟ್ಕೊಂಡು, ಆಗ ರಬ್ಬರ್ಗಳು ಕೂಡ ಅಲ್ಲ, ಅದು ಏನೋ ಒಂದು ಇದನ್ನು ಹಾಕಿ ಇಟ್ಕೊಳ್ಳೋದು.
ಅದೇ ಅವಾಗೇ ಅವ್ರದೇ. ಹ್ಮ್. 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 ಹ್ಮ್.
ಅದರ ಹೋಲ್ಡಿಂಗ್ ಅವನಷ್ಟೇ.
ಹ್ಮ್.
ಕ್ಯಾಮ್ರಾಮನ್ನು ಒಂದ್ಸಲ ಹಿಂಗೆ ನೋಡೋರು, ಮತ್ತೆ ಈ ಕಡೆ ನೋಡೋರು, ಮತ್ತೆ ಇದನ್ನ ನೋಡೋರು, ಮತ್ತೆ ಅವ್ನು ನೋಡೋರು.
ನೋಡಿ. ಹ್ಮ್.
ಅವರಿಗೆ ಇಲ್ಲಿ ಏನಾಗ್ತಾ ಇದೆ ಅನ್ನೋದು ಬಹಳ ಕ್ಲಿಯರ್ ಆಗಿ ಗೊತ್ತಾಗ್ತಿತ್ತು.
ಹ್ಮ್.
ಸರ್ ನಾನು ಅದನ್ನೇ ಕೇಳಿದೆ ಅವರಿಗೆ, ನೀವು ಪ್ರಿಸಿಷನ್ ಇದೆಯಾ ಸರ್, ಇದು ಓಕೆನಾ ಸರ್ ಅಂದ್ರೆ ಕರೆಕ್ಟ್ ಆಗಿದೆ, ಏನು ಯೋಚನೆ ಮಾಡಬೇಡಿ ಅಂದರು.
ಹ್ಮ್. ಹ್ಮ್.
ಅಂದ್ರೆ ಎಷ್ಟರ ಮಟ್ಟಿಗೆ ಅವ್ರು ಯಾವ ಲೆನ್ಸ್ ಹಾಕಿದ್ರೆ ಯಾವ ಇಮೇಜ್ ಅಲ್ಲಿ ಕ್ಯಾಪ್ಚರ್ ಆಗ್ತಾ ಇರುತ್ತೆ, ಮತ್ತು ಅದರ ರನ್ನಿಂಗ್ ಸ್ಪೀಡ್ ಆಗಲಿ ಮತ್ತು ಇದಾಗಲಿ ಹೇಗಿರಬೇಕು, ಮತ್ತು ಆ ಡಿಸ್ಟೆನ್ಸ್ ಏನು, ಅದರ ವ್ಯೂಯಿಂಗ್ ಇದೇನು, ವಿಡ್ತ್ ಅಂಡ್ ಲೆಂತ್ ಹೇಗಿರುತ್ತೆ, ಇದನ್ನಷ್ಟು ನಿಖರವಾಗಿ ಗೊತ್ತಿರ್ತಿತ್ತು ಅವರಿಗೆ.
ಯಾವ್ದು? ಹ್ಮ್. ಹ್ಮ್. ಹಾ. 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 ಬಟ್ ಅದು ಗ್ರೇಟ್ ಸರ್. ಅದು 20 ನಿಮಿಷ ಆಗಿನ ಕಾಲದಲ್ಲಿ ಏನು ಇಲ್ದೇನೆ, ಜನರೇಟರ್ ಗಿನರೇಟರ್ ಏನು ಇಲ್ದೇನೆ ರಿಯಲಿಸ್ಟಿಕ್ ಆಗಿ ಕಾಣ್ಸಂಗ್ ಮಾಡಿರೋದೇನೆ ಗ್ರೇಟ್ ಅದು. ಆಮೇಲೆ ಇನ್ನೊಂದು ಶಾರ್ಟ್ ಸರ್, ಏನು ಪ್ಯಾರಲಲ್ ಆಗಿ ಮೇಲ್ಗಡೆ ಅದು ಹೇಗೆ ತಗೊಂಡ್ರೆ, ಕ್ರೇನ್ ಯೂಸ್ ಮಾಡಿದ್ರೆ ಹೇಗೆ ಯೂಸ್ ಮಾಡಿದ್ರಿ? ಇಲ್ಲಿ ಪ್ಲಾಟ್ಫಾರ್ಮ್ ಅಲ್ಲಿ ಅಣ್ಣವ್ರು ಓಡ್ಕೊಂಡ್ ಬರ್ತಾ ಇರ್ತಾರೆ, ಮೇಲ್ಗಡೆ ಟ್ರೈನ್ ಮೂವ್ ಆಗ್ತಾ ಇರ್ತಾರೆ, ಅವರು ಪ್ಯಾರಲಲ್ ಆಗಿ ಹೋಗ್ತಾ ಇರತ್ತೆ ಅದು. ಅದ್ ಹೆಂಗ್ ಮಾಡಿದ್ರಿ?
ಅದು ಸ್ವಾಮಿ ಅಂತ ಫೈಟ್ ಮಾಸ್ಟ್ರು.
ಹ್ಮ್.
ಯಾಕೆಂದ್ರೆ ಅಲ್ಲಿ ಆ್ಯಕ್ಷನ್ ಇದೆ.
ಹ್ಮ್ ಹ್ಮ್ ಹೌದು ಹೌದು, ಆಕ್ಷನ್ ಇದೆ.
ಆ್ಯಕ್ಷನ್ ಇರೋದ್ರಿಂದ ಆ್ಯಕ್ಷನ್ಗೆ ಸಂಬಂಧಪಟ್ಟಿದ್ದೆಲ್ಲ ಇವುಗಳನ್ನು ಅವ್ರ ಜೊತೆ ಡಿಸ್ಕಸ್ ಮಾಡಿ ಮಾಡಿ ಮಾಡ್ತಾ ಇದ್ವಿ.
ಹ್ಮ್.
ಇದರಲ್ಲಿ 4 ಡೇಸ್ ಫೈಟ್ ಆಯ್ತು ಅಲ್ಲಿ ಆ್ಯಕ್ಚುಲಿ. ಇನ್ 4 ನೈಟ್ಸ್ ಬರೀ ಅವನ ಹುಡುಕಾಟ ಇವುಗಳು ಮತ್ತು ಇವುಗಳ ಡ್ರಾಮಾ ಇವೆಲ್ಲ ನಾವು ತಗೊಂಡ್ರೆ, ಇನ್ನೊಂದು 4 ನೈಟ್ಸ್ ಅವ್ರದ್ದೇ ಫೈಟಿಗೆ ಇತ್ತು.
ಹಾ ಹಾ ಹಾ. ಹ್ಮ್. ಹ್ಮ್. ಫೈಟ್ಗೆನೆ.
ಲಿಟ್ರಲಿ ಕ್ರೇನ್ ಗೀನ್ ಏನಂಥದ್ದು ಇರಲಿಲ್ಲ.
ಹ್ಮ್.
ಇನ್ನೊಂದು ಟ್ರೈನ್ದು ರನ್ನಿಂಗ್ ಟ್ರೈನ್ದು ಪಕ್ಕದಲ್ಲಿತ್ತದು ಗೂಡ್ಸ್, ಅದರ ಮೇಲೆ ಒಂದು ಕ್ಯಾಮ್ರಾ ಸೆಟಪ್ ಮಾಡಿಕೊಂಡ್ರು.
ಓ. ಹ್ಮ್ ಹ್ಮ್ ಹ್ಮ್. ಓ.
ಸೈಮಲ್ಟೇನಿಯಸ್ ಆಗಿ ಆ ಗೂಡ್ಸ್ನ ಲಾಸ್ಟ್ ಬೋಗಿ ಹೋಗ್ತಾ ಇರಬೇಕು ಅಷ್ಟೇ, ಸಿಕ್ಕರೆ ಸಿಗಲಿ, ಇಲ್ಲೋದಿಲ್ಲ ಅಂತ.
ಹ್ಮ್. <laughs> ಸಿಗ್ಲಿ ಇಲ್ಲ. ಓ.
ಸಿಕ್ತು ಶಾಟು, ಹೈಟಲ್ಲಿತ್ತು ಮತ್ತು ಇವರು ರನ್ನಿಂಗ್ ಇತ್ತು, ಈ ಟ್ರೈನು ಓಡ್ತಾ ಇತ್ತು.
ಹ್ಮ್. ಹ್ಮ್. ಹ್ಮ್.
ಈ ಟ್ರೈನ್ ಜೊತೆಗೆ ಅದು ಆರಾಮಾಗಿ ಬಂದು ಅಲ್ಲಿ ಬಂದು ಆ ಸ್ಟೇಷನ್ಗೆ ಬಂದು ನಿಲ್ಬೇಕು ಅದು.
ಸೂಪರ್.
ಸೊ ಕೆಲವು ಚಾನ್ಸ್ ಮೆಟೀರಿಯಲ್ ಇತ್ತು, ಸಿಗ್ಬೋದು ಸಿಗದೇನೂ ಇರ್ಬೋದು ಅಂತ.
ಹ್ಮ್. ಹ್ಮ್.
I think ಆಗಿನ ಕಾಲದ ಪ್ರತಿಯೊಬ್ಬ ಟೆಕ್ನಿಷಿಯನ್ನು ಒಟ್ಟಾರೆಯಾಗಿ ಕ್ಯಾಮರಾದ ಸ್ವರೂಪ ಮತ್ತು ಯಾವ ಲೆನ್ಸ್ ಬಳದ್ರೆ ಯಾವ ಇಮೇಜ್ ಸಿಗುತ್ತೆ ಅನ್ನೋದರ ಬಗ್ಗೆ ಬಹಳ ನಿಖರವಾಗಿ ಗೊತ್ತಿತ್ತು ಅವರಿಗೆ.
ಏನ್? ಹ್ಮ್. ಹ್ಮ್.
ಬರೀ ಕೈ ಮಾತ್ರ ಬರ್ಬೇಕು ಸರ್, ಇದಿಷ್ಟು ಬರಬಾರ್ದು ಅಂದ್ರೆ, ಇಲ್ಲ ಬಾಡಿ ಬರುತ್ತಲ್ಲ ಅಂದ್ರೆ, ಸರ್ ಬಾಡಿ ಬರಲ್ಲ ಸರ್, ನೀವು ಬೇರೆ 75 ಹಾಕಿ ಸರ್ ಅಂತ ಅವನೇ ಹೇಳ್ಬಿಡೋರು.
ಬರಲ್ಲ. ಅವ್ರೆ. <laughs> ಬಟ್ ಅದೇ ಆಗ ಪ್ರಿಸೈಸ್ ಆಗಿತ್ತು ಸರ್, ಲೆನ್ಸ್ ಆಗ್ಲಿ, ಫಿಲ್ಟರ್ಸ್ಗಳಾಗ್ಲಿ, ಎಲ್ಲ ಎಕ್ಸ್ಪೋಜರ್ ಸೆಟ್ ಮಾಡೋದಾಗ್ಲಿ, ಎಲ್ಲ ಕ್ಯಾಲ್ಕುಲೇಷನ್ ಅಲ್ಲೇ ಮಾಡಬೇಕಿತ್ತು. ಇವಾಗ ಅಂದ್ರೆ ವ್ಯೂ ಫೈಂಡರ್ ನೋಡ್ಬಿಟ್ಟು ಅಲ್ಲೇ ಗೊತ್ತಾಗ್ಬಿಡುತ್ತೆ. ಇವಾಗೆಲ್ಲ ಕ್ಯಾಲ್ಕುಲೇಷನ್ ಲೈಟ್ ಮೀಟರ್ ಯೂಸ್ ಮಾಡೋದಾಗ್ಲಿ, ಇವಾಗ ಸುಮಾರು ಆಲ್ಮೋಸ್ಟ್ 80% ಯಾರು ಯೂಸೇ ಮಾಡಲ್ಲ. ವ್ಯೂ ಫೈಂಡರ್ ಅಲ್ಲಿ ಕಾಣುತ್ತೆ ಸಾಕು, ಅದು ಕಮ್ಮಿ ಮಾಡಿ ಇದು ಕಮ್ಮಿ ಮಾಡು ಅಂತ ಹೇಳ್ತಾರೆ. ಬಟ್ ಆವಾಗಿನ ಪ್ರಿಸಿಷನ್ ಲೈಟ್ ಮೀಟರ್ ಇಲ್ದೇನೆ ಒಂದು ಎಕ್ಸ್ಪೋಜರ್ ಕಟ್ ಮಾಡ್ತಿರ್ಲಿಲ್ಲ. ಆ ಫಿಲ್ಟರ್ಸ್ಗೆ ಮ್ಯಾಥಮೆಟಿಕ್ಸ್ ಬೇಕೇ ಬೇಕು, ಕ್ಯಾಲ್ಕುಲೇಷನ್ ಮಾಡಲೇಬೇಕು.
ಖಂಡಿತ.
ಇಂಥ ಫಿಲ್ಟರ್ ಹಾಕಿದ್ರೆ ಇಷ್ಟು ಎಕ್ಸ್ಪೋಜರ್ ಕಟ್ ಮಾಡಬೇಕು, ಅದೆಲ್ಲ ತುಂಬಾನೇ ಕ್ಯಾಲ್ಕುಲೇಷನ್ ಅಲ್ಲಿ ಮಾಡ್ತಿದ್ರು. ಅದು ತುಂಬಾನೇ ಗ್ರೇಟ್. ಇವಾಗ ನಮ್ಗೆ ಎಲ್ಲ ಈಸಿ ಆಗ್ಬಿಟ್ಟಿದೆ ಅದೆಲ್ಲ. ಬಟ್ ಅವಾಗ ನನ್ಗೊಂದು ಅಡ್ವಾಂಟೇಜ್, ನಾನು ಅದನ್ನು ನೋಡಿ ಬಂದಿರೋದ್ರಿಂದ ನನ್ಗೊಂದು ಖುಷಿ ಅನ್ಸುತ್ತೆ, ಅವಾಗ ಮಾಡಿರೋದ್ರ ಬಗ್ಗೆ ಮಾತಾಡೋದಕ್ಕೆ ನನ್ಗೆ ಆಪರ್ಚುನಿಟಿ ಸಿಗ್ತಿದೆಯಲ್ಲ ಅಂತ. ಆಮೇಲೆ ಇನ್ನೊಂದು ಚಾಲೆಂಜ್ ಸರ್ ನಿಮ್ಗೆ, ಆ ಟ್ರೈನ್ ಸೀಕ್ವೆನ್ಸ್ ಮುಗಿದು ಅವರು ಆಚೆ ಇಳಿದು ಬಂದಾಗ ನೀವ್ ಆಕ್ಟ್ ಮಾಡಿದೀರ ಅದ್ರಲ್ಲಿ, ಒಂದು ಪಾತ್ರ ಮಾಡಿದೀರಾ.
ಹೌದು.
ನಿಮ್ಗೆ ಹೆಂಗ್ ಚಾಲೆಂಜ್ ಇತ್ತು ಅದು? ಡೈರೆಕ್ಷನ್ ಮಾಡ್ಕೊಂಡು ಪಾತ್ರ ಮಾಡ್ಕೊಂಡು, ಆಮೇಲೆ ಇಬ್ರು ಸ್ಟಾರ್ಗಳನ್ನೇ, ಗೀತಾ ಅವರಿದ್ದಾರೆ, ಅಣ್ಣವರಿದ್ದಾರೆ, ಅವ್ರಿಬ್ರು ಇಟ್ಕೊಂಡು ಹೆಂಗೆ ಮ್ಯಾನೇಜ್ ಮಾಡಕ್ಕಾಯ್ತು ನಿಮ್ಗಲ್ಲಿ?
ಇಲ್ಲ, ಅಣ್ಣ ಕೇಳ್ತಾನೆ ಇದ್ರು, ಏನಪ್ಪಾ ನನ್ನ ಜೊತೆ ಯಾಕೆ ಮಾಡಲ್ವಾ ನೀವು, ಯಾಕೆ ಮಾಡಲ್ವಾ ನೀವು ಅಂತ.
ಓ.
ಅದು actually last day of the ಶೂಟಿಂಗಲ್ಲಿ ನಾವು ಅದನ್ನು ಶೂಟ್ ಮಾಡಿದ್ದು, ಅಲ್ಲಿವರೆಗೂ ಮಾಡೇ ಇರಲಿಲ್ಲ ಅದನ್ನು.
ಹ್ಮ್. ಓ.
ಇವರು ಪಾಪ ಆಗ ನೀವು ಬಿಡಿ, ನಾನು ಇದ್ರಲ್ಲಿ ಮಾಡಲ್ಲ ನೀವು ನನ್ನ ಜೊತೆ ಅಂತ ಹಿಂಗೆಲ್ಲ ಹೇಳ್ತಾ ಇದ್ರು. ಮಧ್ಯಾಹ್ನದವರೆಗೂ ಅದೇ ನಡೀತಾ ಇತ್ತು. ಅದು ಸಾಯಂಕಾಲ ಶಾಟ್, ಅದು ಈವ್ನಿಂಗ್ ಶಾಟ್.
ಹ್ಮ್. ಹೌದು, ಈವ್ನಿಂಗ್ ಶಾಟ್ ಅದು ಟ್ವೈಲೈಟ್ ಅಲ್ಲಿ.
ಅದು ಸ್ವಲ್ಪ ಟೊಯ್ಲೆಟ್ ಬರಬೇಕು ಅಂತ ಬೇರೆ ಕಾಯ್ತಾ ಇದ್ದೆ.
ಹೌದೌದು. ಹ್ಮ್ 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 ಹ್ಮ್.
ನೋಡಿ ಎಲ್ಲ There is no other way.
ಹೌದು, ಕಾದು ಮಾಡಿದೀರ ಲೈಟ್ಗೆ. Yes, natural ಲೈಟಿಗೆ.
ಮೊದಲಾಗಿದ್ರೆ ಏನೋ ಒಂದು ಹಾಕ್ಬಿಟ್ಟು ಫಿಲ್ಟರ್ ಆಗಿ ಯಾವ ಥರ ಏನಿಲ್ಲ, ಸಾಯಂಕಾಲ ಆಗ್ತಾ ಇದೆಯಾ, 3 ಗಂಟೆ ಆಯ್ತಾ, 4 ಆಯ್ತಾ, 4:30 ಆದ್ರೆ ಹೋಗೋಣ ಆ ಕಡೆಗೆ ಅಂತ ಆ ಇದ್ರಲ್ಲಿ ಮಾಡ್ತಾ ಇದ್ವಿ.
ಹೌದು. ಹ್ಮ್, ಹ್ಮ್. ಹ್ಮ್. ಹ್ಮ್, ಹ್ಮ್.
ಅವ್ರಿಗೆ ಡೈಲಾಗ್ ಎಲ್ಲ ಕೊಟ್ಬಿಟ್ಟು ಸ್ವಲ್ಪ ಆ ಕಡೆ ಹೋದೆ ನಾನು. ಸರಿಯಪ್ಪ, ಎಲ್ಲಿ ನನ್ಗೆ ಇವ್ರ ಜೊತೆ ಯಾರು ರಿಪೋರ್ಟರ್ ಯಾರು ಅಂದರು.
ಯಾರು?
ನಾ ಇಲ್ಲಿದ್ದೀನಣ್ಣ ಅಂದೆ. ಹಿಂಗೆ ಬಂದರು, ನೀವಾ ಅಂದರು.
<laughs>
ಈಗ ನೀವು ಆ್ಯಕ್ಟ್ ಮಾಡ್ತಾ ಇದ್ದೀರ, ನಮ್ಮ ಜೊತೆಲಿ ಇರ್ತೀರ ಹಾಗಾದ್ರೆ ನೀವು ಅಂತ. ಅವ್ರಿಗೆ ಅದೇ ಖುಷಿ.
<chuckles> ಖುಷಿ. ಹ್ಮ್.
ಯಾಕೆಂದ್ರೆ ಅವ್ರು ಯಾವ್ದಾರು ಅಣ್ಣವ್ರ ಜೊತೆ ಯಾರು ಆ್ಯಕ್ಟ್ ಮಾಡಬೇಕು ಅಂತ ಭಾಳ ಆಸೆ ಪಡೋಂಥ ಇದು.
ಹೌದೌದು. ಕಾಯ್ತಾ ಇರ್ತಾರೆ. ಹೌದು, ಹೌದು. ಹ್ಮ್.
ಅಂಥದ್ರಲ್ಲಿ ನೀವು ಯಾಕೆ ಮಾಡಲಿಲ್ವಲ್ಲ ಡೈರೆಕ್ಟ್ರು ಅಂತ ಅವರೇ ಕೇಳಿ ಕೇಳಿ ಮಾಡಿದೆ.
ಅವರೇ ಕೇಳ. <chuckles> ಹ್ಮ್. ಹ್ಮ್, ಹ್ಮ್, ಹ್ಮ್.
ಅದೊಂದು. ಜೊತೆಗೆ ಡೈರೆಕ್ಟ್ರಾಗಿ ನಾನು ಮಾಡಿದ್ದಕ್ಕಿಂತ ಹೆಚ್ಚಾಗಿ ಅಲ್ಲಿ ಆ ಆಕಸ್ಮಿಕದಲ್ಲಿ ನಿರಂತರವಾಗಿ ನಾನು ಎಲ್ಲ ಪಾತ್ರಗಳನ್ನು ಅಭಿನಯಿಸ್ತಾ ಇದ್ದೆ.
ಹ್ಮ್. ಹಾ.
ಅದು ಯಾವ ರೀತಿ ಅಂತಂದರೆ, ಎಷ್ಟೋ ಸಲ ಅಣ್ಣ ಕೇಳೋರು, ಏ ನೀವು ಮಾಡಿದ್ರೆ ಚೆನ್ನಾಗಿರುತ್ತೆ, ನೀವು ನೋಡಿ ಅದು ಹೇಳಿ ಹೇಳಿ ಇವ್ರಿಗೆ ಹೇಳಿ ಆ ಥರ ಹೇಳಿ ಅಂತ ನಾನು ಕಳಿಸೋರು.
<chuckles> ಹ್ಮ್.
ವಜ್ರಮುನಿಯವರ ಇಡೀ ಸ್ಟೈಲ್ ಇದೆಯಲ್ಲ, ಅದನ್ನು ಎಷ್ಟು ಚೆನ್ನಾಗಿ ಮೋಲ್ಡ್ ಮಾಡ್ಕೊಂಡ್ವಿ ಅಂದರೆ, ಭಾಳ ಕ್ಯಾಶುವಲ್ ಆಗಿ ಒಂದ್ಸಲ ಹೇಳಿದ್ದಷ್ಟೇ, ನೆಕ್ಸ್ಟ್ ಟೈಮಿಂದ ಅವ್ರಿಗೇನು ಹೇಳಲೇಬೇಕಾಗಿರಲಿಲ್ಲ.
ಹಾ. ಹ್ಮ್.
ಅವ್ರ ಪಾಡಿಗೆ ಲೀಲಾಜಾಲವಾಗಿ ಸರಳವಾಗಿ ಮಾಡ್ಕೊಂಡು ಹೋಗೋರು. ಆ ಚೇಂಜಸ್ಸು ಅಷ್ಟೇ ಭಾಳ ಚೆನ್ನಾಗಿ ವರ್ಕ್ ಮಾಡಿದ್ರು.
ಹ್ಮ್.
ಸೇಮ್ ಥಿಂಗ್ ಅಣ್ಣವ್ರು ಏನು ಹೇಳ್ಕೊಡ್ಬೇಕಾಗಿರಲಿಲ್ಲ. ಆದರೆ ಅಣ್ಣವರ ಕೆಲವು ಮ್ಯಾನರಿಸಮ್ಗಳನ್ನ ಕಟ್ ಮಾಡ್ತಾ ಇದ್ವಿ ನಾವು, ಅವು ಬಳಸಬಾರ್ದು ಅವರು ಅನ್ನೋದು ಉದ್ದೇಶದಿಂದ.
ಹ್ಮ್.
ಅದರಲ್ಲಿ ಒಂದು ಎಕ್ಸ್ಪೀರಿಯನ್ಸ್ ಇದೆ. ಅವರು ಟ್ರೈನ್ ಒಳಗೆ ಕೂತಿರ್ಬೇಕಾದ್ರೆ ಒಂದು ಬುಕ್ ಇಟ್ಕೊಂಡಿರ್ತಾರೆ
ಹಾ, ಹೌದು.
ಅಲ್ವಾ. ಮೊದಲು ರಿಹರ್ಸಲ್ ಮಾಡ್ತಿರ್ಬೇಕಾದ್ರೆ ಬುಕ್ ಕೊಟ್ಟಿರಲಿಲ್ಲ ನಾನು.
ಹೌದೌದು.
ರಿಹರ್ಸಲ್ ಮಾಡ್ತಾ ಇದ್ದೆ, ರಿಹರ್ಸಲ್ ಆಯಿತು, ಟೇಕ್ ಮಾಡೋಣ ಅಂದಾಗ ನಾನು ನೋಡ್ತಾ ಇದ್ದೆ ಅವ್ರು ಏನು ಯಾವ ರೀತಿ ಮೂವ್ಮೆಂಟ್ ಮಾಡ್ತಿದ್ದಾರೆ ಅಂತ. ಅವರು ಈ ಕೈಯನ್ನ ಯಾವಾಗಲೂ ಬಳಸ್ತಾರೆ, ಸ್ವಲ್ಪ ಬಳಸುವಾಗ ಒಂದೊಂದ್ಸಲ ಹಿಂಗಂತ ಇರ್ತಾರೆ.
ಹ್ಮ್. ಹ್ಮ್, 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 ಹ್ಮ್.
ನನಗೆ ಆಗ ತಕ್ಷಣ ಅನಿಸ್ತು, ಅದು ಮ್ಯಾನರಿಸಮ್ ಯೂಸ್ ಮಾಡಿಬಿಟ್ರೆ ಅವ್ರು ಏನು ಮಾಡೋದು ಅಂತ. ಅಂಥದ್ರಲ್ಲಿ ಯೂಸ್ ಮಾಡಿದ್ದಾರೆ ಅವ್ರು, ಇಡೀ ಸಿನಿಮಾದಲ್ಲಿ ಎರಡು ಕಡೆ ಬರುತ್ತೆ ಆ ಥರ.
ಹ್ಮ್, ಹ್ಮ್, ಹ್ಮ್.
ನಾನು ತಕ್ಷಣ ಒಂದು ಪುಸ್ತಕ ಇತ್ತು ನನ್ನ ಬ್ಯಾಗಲ್ಲಿ, ಆ ಪುಸ್ತಕ ತೆಗೆದು ಅವ್ರ ಕೈ ಕೊಟ್ಬಿಟ್ಟೆ. ಕೊಟ್ಬಿಡೋಣ, ಈ ಎಡಗೈಲಿ ಇಟ್ಕೊಳ್ಳಿ ಇದನ್ನ ಅಂದೆ. ಹಾಂ ಕರೆಕ್ಟು ಕರೆಕ್ಟು, ಓದ್ತಾ ಕೂತಿದ್ದಾರಲ್ವಾ, ಕರೆಕ್ಟು, ಹೌದು, ನಾವು ಓದ್ತಾ ಓದ್ತಾ ಇದ್ದಾಗೆ ಅವಳು ನೋಡಬೇಕು, ಕರೆಕ್ಟ್ ಆಯಿತು ಇಟ್ಕೊಡಿ ಅಂತಂದ್ಬಿಟ್ಟು ಇಟ್ಕೊಂಡ್ಬಿಟ್ರು.
<chuckles>
ಶಾರ್ಟ್ ಆಯಿತು. ಶಾರ್ಟ್ ಎಲ್ಲ ಆದಮೇಲೆ ಊಟದ ಟೈಮಲ್ಲೋ ಎಲ್ಲೋ ಕೇಳಿದ್ರು, ನೀವು ಮಾರ್ಜಾಲ ನೀವು ಅಂದರು. ನಾನು ಏನು ಈಗ ಹೇಳ್ತಿದ್ರಲ್ಲ ಅಂದರೆ ನೀವು ಭಾಳ ಇದ್ದೀರಾ ನೀವು ಅನ್ನೋದು ಅವರ ಇದ್ರಲ್ಲಿ.
ಅವರು ಕಂಡು ಹಿಡಿದ್ಬಿಟ್ರು, ಗೊತ್ತಾಗ್ಬಿಡ್ತು ಅವ್ರಿಗೆ ಏನಕ್ಕೆ ಕೊಟ್ಟಿರೋದು.
ನನ್ನ ಕೈಗೆ ಯಾಕೆ ಪುಸ್ತಕ ಕೊಟ್ರಿ ಅಂತ ಈಗ ಗೊತ್ತಾಯ್ತು ಅಂದ್ರೆ ಯಾಕೆ ಅಂದರೆ, ಇಲ್ಲ ಅಣ್ಣ ನೀವು ಬುಕ್ ನಂಗೆ ಗೊತ್ತು ಹಿಂಗಂದ್ರು.
<laughs> <chuckles> ಸೂಪರ್. ಅದು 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 ಅವ್ರಿಗೆ ಗೊತ್ತಾಗಿ ನಮ್ಗೆ ಹೇಳ್ಕೊಳ್ತಾರಲ್ಲ, ಅದು ಖುಷಿ ಅನ್ಸುತ್ತೆ ಅದು.
ಅಲ್ಲ, ಅವ್ರಿಗೆ ಹೇಳ್ದೇನೆ ನಾವು ಅದನ್ನ ಇಂಪ್ಲಿಮೆಂಟ್ ಮಾಡಿದ್ವಿ.
ಹ್ಮ್. ಹ್ಮ್, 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 ಹ್ಮ್.
ಆ ಥರ ಭಾಳಷ್ಟು
ಹ್ಮ್, ಹ್ಮ್.
ಕಡೆ ಅವರಿಗೆ ಇದನ್ನ ಒಂದು ರೀತಿ ಅವರ ಯೂಶುವಲ್ ಮ್ಯಾನರಿಸಮ್ಗಳನ್ನ ಕೆಲವನ್ನ ಅವಾಯ್ಡ್ ಮಾಡಿಕೊಂಡು ಅದನ್ನು ಹೇಗೆ ಹೇಳ್ಬೋದು ಅಂತ ಟ್ರೈ ಮಾಡ್ತಾ ಇದ್ದೆ.
ಹ್ಮ್, ಹ್ಮ್. ಹ್ಮ್, ಹ್ಮ್. ಓಕೆ, ಓಕೆ.
ಅದು ಯಾಕೆ ಅಂತಂದರೆ ಆ ಪಾತ್ರ ಕಾಣಬೇಕಲ್ಲ, ಆ ಇದರಿಂದಾಗಿ.
ಹ್ಮ್, ಹೌದು. ಹ್ಮ್. ಹ್ಮ್.
ಸೊ ಒಬ್ಬ ಆ್ಯಕ್ಟ್ರಿಗೆ, ಅದು ರಂಗಭೂಮಿಯ ಆ್ಯಕ್ಟ್ರಿಗೆ ಅಥವಾ ರಂಗಭೂಮಿಯ ಡೈರೆಕ್ಟ್ರಿಗೆ ಒಂದು ಅರ್ಥದಲ್ಲಿ ಅದು ಭಾಳ ಸಲೀಸಾಗಿ ಇಂಟ್ಯೂಷನ್ ವರ್ಕ್ ಆಗ್ತಿರುತ್ತೆ, ಸ್ಪಾಂಟೇನಿಯಸ್ ವರ್ಕ್ ಆಗ್ತಿರುತ್ತೆ.
ಹ್ಮ್. ಸ್ಪಾಂಟೇನಿಯಸ್ ಆಗಿ ವರ್ಕ್ ಮಾಡಿ.
ಸೊ ಹಾಗೆ ಬಳಸಿದ್ದು ಅದನ್ನು.
ಹ್ಮ್.
ಅದೇನು ದೊಡ್ಡ ಟೆಕ್ನಿಕಲ್ ಇದಲ್ಲ ಅದು.
ಹಾ, ಹಾ.
It is a adding effect for an any role.
hmm. Role.
ಅವರು ಯಾರೇ ರೋಲ್ ಆಗಿದ್ರು ಅವ್ರಿಗೆ ಅವ್ರದ್ದೇ ಆದಂಥ ಒಂದು ಮ್ಯಾನರಿಸಮ್ಗಳನ್ನು ಫಿಕ್ಸ್ ಮಾಡೋದು ಮತ್ತು ಅದನ್ನು ಅದೇ ರೀತಿ ಡಿಸಿಷನ್ ತಗೊಳ್ಳೋದು, ಅವ್ರನ್ನ ಅದೇ ಡೆಲಿವರಿ ಮಾಡೋ ಹಾಗೆ ಅವ್ರನ್ನ ಫೋರ್ಸ್ ಮಾಡ್ಕೊಂಡು ಮಾಡ್ಕೊಳ್ಳೋದು.
ಹೌದು. ಹ್ಮ್, ಹ್ಮ್. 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 ಹ್ಮ್.
ಕೆಲವು ಸಲ ಫೋರ್ಸ್ ಮಾಡಬೇಕಾಗುತ್ತೆ.
ಅಲ್ಲ, ಅವ್ರ ಕ್ಯಾರೆಕ್ಟರೈಸೇಷನ್ಗೆ ಅದು ಬುಕ್ ಓದ್ತಾ ಇರೋದು ಅದೆಲ್ಲ ತುಂಬಾ ಚೆನ್ನಾಗಿ ಒಂದಿದೆ. ಇನ್ನು ಇದಾದ್ಮೇಲೆ ಅವರು ಅಲ್ಲಿ ಮನೆಗೆ ಬಂದ ಮೇಲೆ ಅಲ್ಲಿ ಮಿಂಚು, ಗುಡುಗು, ಮಳೆ ಯೂಸ್ ಮಾಡಿದ್ದಾರೆ. ಈಗ ನಾವು ಫಿಲಮ್ ಮೇಕಿಂಗ್ ಬಗ್ಗೆ ಮಾತಾಡ್ತಾ ಏನ್ ಮಾಡ್ತೀವಿ, ಅದನ್ನ ನಾವು ಏನೇ ಲೈಟಿಂಗ್ ಮಾಡ್ಲಿ, ಏನೇ ಲೈಟ್ನಿಂಗ್ ಯೂಸ್ ಮಾಡ್ಲಿ, ಮಳೆ ಯೂಸ್ ಮಾಡ್ಲಿ, ಅದನ್ನ ಮೆಟಫರ್ ಆಗಿ ಯೂಸ್ ಮಾಡ್ತೀವಿ ಅಂತ ಹೇಳ್ಕೊಂಡು ಗೊತ್ತಿದೆ ನಮ್ಗೆ. ಬಟ್ ನಾನು ಅದು ಫಸ್ಟ್ ನೋಡಿದಾಗೂ ಗೊತ್ತಿರ್ಲಿಲ್ಲ, ಏನಿರಲಿಲ್ಲ. ಬಟ್ ನ್ಯಾಚುರಲ್ ಆಗಿ ಆ ಫೀಲ್ಗೆ ಹೋಗ್ತಿದ್ವಿ ನಾವು. ಇದನ್ನ ನೀವು ಯಾವ ತರ ಡಿಸೈಡ್ ಮಾಡಿದ್ರಿ? ನೀವು ಅದು ಮೆಟಫರ್ ಆಗಿ ಯೂಸ್ ಮಾಡ್ಬೇಕು ಅಂತ ಮಾಡಿದ್ರಾ, ಇಲ್ಲ ಏನ್ ಯೋಚನೆನಲ್ಲಿ ಆ ಎಫೆಕ್ಟ್ ನ ತಂದ್ರಿ ಅಲ್ಲಿ ಮಿಂಚು ಇದನ್ನೆಲ್ಲ?
ಎಲ್ಲರೂ ಏನು ಅನ್ಕೋತಾರೆ, ಯೂಶ್ವಲಿ ಒಂದು ಥಿಯರಿಯನ್ನು ಮೊದಲೇ ಫಿಕ್ಸ್ ಮಾಡ್ಕೊಂಡು ಎಲ್ಲ ಮಾಡ್ತೀವಿ ಅಂತ ಅನ್ಕೋತಾರೆ. ನಾನು ಆ ಥರ ಯೋಚನೆ ಮಾಡೋಲ್ಲ. ನಾನು ಯೋಚನೆ ಮಾಡೋದು ಅದರ ಆ ದೃಶ್ಯದ ಎಫೆಕ್ಟಿವ್ನೆಸ್ಗೆ ಏನು ಬೇಕು ಅನ್ನೋದನ್ನು ಫಸ್ಟ್ ಯೋಚನೆ ಮಾಡಿ, ಅದರ ಬಳಕೆಯಿಂದಾಗಿ ಯಾವ ಎಫೆಕ್ಟನ್ನು ಇಡೀ ಸಿನಿಮಾಗೆ ಕೊಡ್ತೀವಿ ಅನ್ನೋದನ್ನು ಯೋಚನೆ ಮಾಡಬೇಕು. ಬಹಳಷ್ಟು ಸಲ ಈಗ ಇಡೀ ಟ್ರೈನೇ ಒಂದು ಮೆಟಫರ್.
ಹೌದು.
ಆಕಸ್ಮಿಕದ ಆ ಟ್ರೈನ್ ಇದೆಯಲ್ಲ, the train itself is a metaphor.
ಹ್ಮ್, ಹ್ಮ್.
ಇದನ್ನು ಯಾರು ಅನಲೈಸೇ ಮಾಡಿಲ್ಲ. ಒಂದು ಟ್ರೈನಲ್ಲಿ ನಡೆಯುತ್ತೆ, ಒಂದು ಬಾಳಿನ ಕತೆ, ಒಂದು ಎರಡು ಲವ್ ಸ್ಟೋರಿ ಇದೆ, ಈ ಥರ ಏನೇನೋ ಆಗಲ್ಲ.
ಹ್ಮ್, ಹ್ಮ್, ಹ್ಮ್.
ಅದು ನಿಜವಾಗಿಯೂ ಕೂಡ ಪ್ರತಿಯೊಬ್ಬನ ಬಾಳಿನಲ್ಲಿಯೂ ಕೂಡ ಈ ಹಳಿಗಳ ಮೇಲೆ ನಡೆಯುವಂತಹ ಪಯಣ ಇದ್ದೇ ಇರುತ್ತೆ.
ಇದೆ.
ಆ ಮೆಟಫರ್ನಲ್ಲಿ ಎರಡು ಬೇರೆ ಬೇರೆ ಜೀವನಗಳನ್ನ ಆತ ಅನುಭವಿಸ್ತಾನೆ.
ಹ್ಮ್.
ಒಂದು ಇಂದ್ರ, ಒಂದು ಕ್ಲಾರ.
ಹ್ಮ್.
ಅವೆರಡನ್ನೂ ಕಳ್ಕೊತಾನೆ, ಆದ್ರೆ ಒಂದನ್ನ ಆಮೇಲೆ ಪಡ್ಕೊ. ಇದು ಜೀವನ ಅನ್ನೋದು. ಆ ಟ್ರೈಲ್ ಹಳಿಗಳಿದೆಯಲ್ಲ, ಇದು ಪ್ಯಾರಲಲ್ ಆಗೇ ಇರುತ್ತೆ, ಯಾವತ್ತೂ ಸೇರೋದೇ ಇಲ್ಲ.
ಹ್ಮ್, ಹ್ಮ್. ಪ್ಯಾರಲಲ್ ಆಗಿ ಹೌದು, ಎಲ್ಲೂ ಕೂಡಲ್ಲ ಅದು. ಹೌದು.
ಸೊ ಒಂದು ಅವನು ನಡಿಬೇಕಾಗಿರೋ ಪಯಣ, ಇನ್ನೊಂದು ವಿಧಿ ಅವನನ್ನು ನಡೆಸುವಂತ ಪಯಣ.
ಹ್ಮ್. ತಗೊಂಡ್ ಹೋಗೋದು.
ಈ ಎರಡು ಒಟ್ಟಿಗೆ ಹೋಗ್ತಾನೆ ಇರುತ್ತೆ.
ಹ್ಮ್.
ಎಲ್ರಿಗೂ ಎಲ್ಲ ಸಿಗಲ್ಲ.
ಹೌದು.
ಇದು ಮೆಟಫರ್. ಆ ಮೆಟಫರ್ ಅನ್ನ ಆಟೋಮೆಟಿಕಲಿ ಇಡೀ ಕಥೆಯಲ್ಲಿದೆ, ಅದು ಯಾರಿಗೂ ಅನಿಸೋದೇ ಇಲ್ಲ.
ಹ್ಮ್. ಹ್ಮ್. ಹೌದು.
ಯಾಕೆಂದ್ರೆ ಕತೆ ಒಳಗಿದೆಯಲ್ಲ, ಅದರಿಂದ ಓ ಇರಬೇಕು ಅಂತ.
<chuckles> ಇರ್ಬೇಕು.
ಅದನ್ನ ಆ ರೀತಿ ಯೋಚನೆ ಮಾಡಿದಾಗ ಆಕಸ್ಮಿಕ ಅನ್ನುವ ಟೈಟಲ್ಗೂ ಈ ಎರಡು ಹೊಳೆಗಳ ಬದುಕಿನ ಪಯಣಕ್ಕೂ ಮತ್ತು ಆ ಇಡೀ ಕತೆಗೂ ಇರುವಂತಹ ಒಂದೊಂದು ಲಿಂಕನ್ನು ಆತ ಯಾರೇ ಆಗಲಿ ಕಂಡುಹಿಡಿಬೋದು.
ಹ್ಮ್. ಟೈಟ್ಲ್ಗೆ. ಹ್ಮ್. ಹ್ಮ್. ಹ್ಮ್.
ಈಗ ಅನ್ನಿಸದೇ ಇದ್ದವ್ರು ಎಷ್ಟೋ ಜನ ಈಗ ಮತ್ತೆ ಆ ಸಿನಿಮಾ ನೋಡಿ ಅನಿಸ್ಕೋಬೋದು, ಆ ಹೌದಲ್ಲ ಕರೆಕ್ಟ್ ಇವ್ರು ಹೇಳ್ತಿರೋದು ಅಂತ.
ಹೌದು. ಹ್ಮ್.
ನೀವು ಹೇಳಿದಾಗೆ ಅದು ಇದಿದೆಯಲ್ಲ, ನೀನು ಹೇಳಿದೆಯಲ್ಲ ಇದು ಲೈಟ್ನಿಂಗ್ ಇದ್ರದ್ದು, ನಮಗೆ ಬೇಕಾಗಿದ್ದದ್ದು ಆ ದೃಶ್ಯದಲ್ಲಿ ಬಹುಮುಖ್ಯವಾಗಿ ಆಕೆ ಭಯಭೀತಳಾಗ್ತಾಳೆ.
ಲೈಟ್. ಹ್ಮ್, ಹ್ಮ್. ಹ್ಮ್.
ಯಾವುದೋ ಒಂದು ಯಾರೋ ಯಾರು ಯಾವುದೋ ಒಂದು ಪ್ರದೇಶದಲ್ಲಿ ಯಾರೋ ಒಬ್ಬ ವ್ಯಕ್ತಿಯ ಜೊತೆ ತಾನು ಅವತ್ತು ಕಳಿಬೇಕಾಗುತ್ತೆ ಅನ್ನುವಂಥ ಭಯ, ಆ ಭಯದ ಜೊತೆಯಲ್ಲಿ ಮಳೆ, ಮಿಂಚು, ಗುಡುಗು, ಆ ಸೌಂಡು ಇತ್ಯಾದಿಗಳಿಗೆ ಭಯಪಟ್ಟು ಆಕೆ ಅವನಿಗೆ ಸಮೀಪ ಆಗ್ತಾಳೆ.
ಪರಿಚಯನೇ ಇಲ್ಲದೆ ಇರೋ ವ್ಯಕ್ತಿ ಹ್ಮ್. ಹ್ಮ್. ಹ್ಮ್.
ಆದರೆ ಈ ಆತ ಆಕೆಯನ್ನು ಉಪಯೋಗಿಸ್ಕೋಬೋದಾಯ್ತು. ಆದರೆ ಅವನು ಎಷ್ಟು ಸಂಯಮಿಯಾಗಿರ್ತಾನೆ ಅಂದರೆ ಎಷ್ಟು ಸಾಧ್ಯ ಅವಳಿಂದ ಅದನ್ನು ದೂರ ಇರ್ತಾನೆ ಮತ್ತು ಅದನ್ನು ಅವಳ ಸಾಮೀಪ್ಯದಿಂದ ಹೊರಗಾಗ್ತಾನೆ.
ದೂರ ಇರು.
ತಾನು ಒಂದು ಯಾವುದೋ ಒಂದು ಕರ್ತವ್ಯವನ್ನು ನಿಭಾಯಿಸ್ತಿದ್ದೀನಿ ಅನ್ನುವಷ್ಟರ ಮಟ್ಟಿಗೆ ಆತ ತನ್ನನ್ನು ತಾನು ಹಿಡ್ಕೊಂಡು ಕೂತ್ಕೋತಾನೆ. ಆದರೆ ಅವಳು ಇಂತಹ ಸಂಯಮಿಯ ಜೊತೆಯಲ್ಲಿ ಇದೀನಲ್ಲ ಅನ್ನೋ ಕಾರಣಕ್ಕೆ ಅವನ ಬಗ್ಗೆ ಯೋಚನೆ ಮಾಡ್ತಾಳೆ, ಒಂದು ಫೀಲ್ ಮಾಡ್ತಾಳೆ. ಅವಳ ವ್ಯೂ ಪಾಯಿಂಟಲ್ಲಿ ಹಾಡು ಬರುತ್ತೆ, ಇವನ ವ್ಯೂ ಪಾಯಿಂಟಲ್ಲ.
ಹಾಂ, ಹಾಂ.
ಸೊ ಆ ರೀತಿಯಲ್ಲಿ ನಡೆಯುವಂಥ ಒಂದು ಘಟನೆ. ಆ ಮೆಟಫರ್ ಏನಪ್ಪಾ ಅಂತಂದ್ರೆ, ಈ ಮಿಂಚು ಗುಡುಗುಗಳಿದೆಯಲ್ಲ ಅದು ಬದುಕಿನ ಹಲವು ಅರ್ಥಗಳನ್ನು ಹೇಳುವಂಥದ್ದು. ಮಳೆ ಅವೆಲ್ಲವನ್ನ ಒಟ್ಟಾರೆಯಾಗಿ ಸಮೀಕರಿಸಿ ಬಿದ್ದ ಕೂಡಲೇ ಶಾಂತವಾಗಿಬಿಡ್ತದೆ.
ಹ್ಮ್.
ಇವನ್ ಲೈಫಲ್ಲೂ ಹಾಗೆ ಆಗೋದು, ಅವಳ ಲೈಫಲ್ಲೂ ಹಾಗೆ ಆಗೋದು.
ಹ್ಮ್.
ಈ ರೀತಿಯ ಯಾವುದೋ ಒಂದು ಸನ್ನಿವೇಶದಲ್ಲಿ ಇಬ್ಬರು ಸಿಗಾಕೊಂಡು ಆ ಮಿಂಚು ಗುಡುಗುಗಳ ಮಧ್ಯದಲ್ಲಿ ಅವನ ಕೈಗೆ ಸಿಗಾಕೊಂಡು ಅವನ ಕೈಲಿ ಏಟು ತಿಂದು ಬೀಳ್ತಾನೆ, ಅವಳನ್ನ ಕರ್ಕೊಂಡು ಹೊರಟೋಗ್ತಾನೆ.
ವಾಟರ್.
ಅಂಡ್ ಈ ಲೂಸಸ್
ಹ್ಮ್.
ಆ ಗಿಲ್ಟು ಅವನ ಇಡೀ ಬದುಕಿನಲ್ಲಿ ಅವನನ್ನು ಕಾಡ್ತಾ ಹೋಗುತ್ತೆ. ಆ ಆಶಯ ಇದೆಯಲ್ಲ ಅದು ಕಾಡ್ತಾ ಹೋಗುತ್ತೆ.
ಹೌದು. ಹ್ಮ್.
ಸೊ ನಾವು ಯಾವಾಗಲೂ ದೃಶ್ಯಕ್ಕೆ ಏನು ಬೇಕೋ ಅದನ್ನು ಫಸ್ಟ್ ಮಾಡಬೇಕು.
ಹ್ಮ್. ಹೌದು.
ಆಮೇಲೆ ನೀವು ಈ ರೀತಿಯ ಯೋಚನೆಗಳನ್ನು ಅದಕ್ಕೆ ಹಂಚ್ಕೋಬೇಕು.
ಹ್ಮ್.
ನಮ್ಮಲ್ಲಿ ಬಹಳಷ್ಟು ಜನ ಏನು ಮಾಡ್ತಾರೆ ಅಂದರೆ, ಮೊದಲೇ ಮೆಟಫರ್ ಇಟ್ಕೊಳ್ಳೋಣ, ಮೊದಲೇ ಅದು ಹಂಗೆ ಮಾಡ್ತೀವಿ ಹಿಂಗೆ ಮಾಡ್ತೀವಿ ಅನ್ಕೊಂಡು ಹೋದಾಗ ಅದಕ್ಕೆ ಸಂಬಂಧವೇ ಇಲ್ಲದೆ ಇರೋದು ಏನೋ ನಡೀತಾ ಇರುತ್ತೆ.
ಹಾಂ. ಹಾಂ. ಏನೇನೋ. ಹೌದು.
ಯಾಕಪ್ಪ ಇಟ್ಟಿದ್ಯಾ ಅಂದರೆ ಮೆಟಫರ್ಗೋಸ್ಕರ ಅಂತಾರೆ. ಅದಕ್ಕೆ ಅಲ್ವೇ ಅಲ್ಲ, ಅಲ್ಲೇ ಉದ್ಭವಿಸ್ಬೇಕು ಅದು.
ಹೌದು. ಆ ಜಾಗದಲ್ಲಿ ಆ ಸಿಚುಯೇಷನ್‌ಗೆ ತಕ್ಕಂಗೆ.
ಆ ದೃಶ್ಯ, ಆ ಪರಿಸರ ಮತ್ತು ಆ ಸಂಭಾಷಣೆ, ಆ ಇನ್ಸಿಡೆಂಟ್ ಏನಿದೆ, ಆ ಡ್ರಾಮಾ ಏನಿದೆ, ಅದರಲ್ಲೇ ಇವು ಹುಟ್ಟಬೇಕು.
ಹ್ಮ್. ಹ್ಮ್.
ಆಗ್ಲೇ ಅದು ನ್ಯಾಚುರಲ್ ಆಗಿರುತ್ತೆ ಮತ್ತು ಅದಕ್ಕೆ ಪೂರಕವಾಗಿರುತ್ತೆ.
ಹ್ಮ್. ಅದು ಸೆಪರೇಟ್ ಆಗಿ ಇಟ್ಟಂಗಿರಲ್ಲ ಅದು.
ನಮ್ಮಲ್ಲಿ ಭಾಳ ಜನಕ್ಕೆ ಈ ಥಿಯರಿಗಳಿದೆ.
ಹ್ಮ್.
ನಮ್ಮಲ್ಲಿ ಅದಕ್ಕೊಂದು ಜೋಕ್ ಇದೆ, ಭಾಳ ಚೆನ್ನಾಗಿದೆ ಅದು. GV Iyer ಬಗ್ಗೆ YNK ಅವರು ಮಾಡ್ತಿದ್ದ ಜೋಕ್ ಅದು. ಯಾವುದೋ ಸೀನ್ ನಡೀತಾ ಇತ್ತು ಅಂತಂದ ಕೂಡಲೇ ಅಯ್ಯರ್ ಹಂಸಗೀತೆ ಮಾಡ್ತಾ ಇದ್ದಾಗ, ಅಲ್ಲೊಂದು ಬಿಂದಿಗೆ ಅದರ ಮೇಲೆ ಒಂದು ಚೊಂಬಿಡೋ ಅಂತಂದ್ರು.
ಹ್ಮ್, ಹ್ಮ್.
ಬಿಂದಿಗೆ ಚೊಂಬು ಎಲ್ಲ ಇಟ್ರು. ನಾನು ಅದಕ್ಕೆ ಒನ್ ಆಫ್ the assistant ಆಗಿದ್ದೆ. ಅದು ಯಾರೋ ಇನ್ನೊಬ್ರು ಪ್ರಸಾದ ಯಾರೋ, ಇದ್ಯಾಕೆ ಅಂತ ಹೇಳಿದ್ರು. ಅದು ಅವಳನ್ನು ಸಿಂಬಲೈಸ್ ಮಾಡುತ್ತೆ. ಆ ಚೊಂಬಿದೆಯಲ್ಲ ಅದು ಅವಳ ಆಸೆಗಳನ್ನು ಹೇಳುತ್ತೆ ಅಂತ ಇವ್ರನ್ನ ಏನೋ ಹೇಳ್ತಾ ಇದ್ರು. ಸರಿ, ಅವನು ಬಹಳ ಶ್ರದ್ಧೆಯಿಂದ ಆಹಾ ಎಷ್ಟು ಚೆನ್ನಾಗಿದೆ ಅಂತ ಅನ್ಕೊಂಡು ಬಂದ.
ಮಾಡಿ.
YNKಗೆ ಇದನ್ನು ಹೇಳ್ದ ಯಾವುದೋ ಮೀಟಿಂಗಲ್ಲಿದ್ದಾಗ. YNK Prajavani editor ಅವರು.
ಹ್ಮ್, ಹ್ಮ್.
ಸೊ ಅವರಿಗೆ, ಸರ್ ಈ ಥರ ಭಾಳ ಯೋಚನೆ ಮಾಡಿ, ಚೆನ್ನಾಗಿದೆ ಯೋಚನೆ, ಹಾಂ ಪ್ರತಿ ಸಲ ಬಂದು ಸಿನಿಮಾ ನಡೀತಿರ್ಬೇಕಾದ್ರೆ ಮೈಕ್ ಇಟ್ಕೊಂಡು ಹೇಳಕ್ಕೆ ಹೇಳು,
ಅದೇನು ಅಂತ ಹೇಳಿ. ಹ್ಮ್.
ಅದು ಸಿನಿಮಾ ದೃಶ್ಯದಲ್ಲಿ ಅದು ಹೊಂದ್ಕೊಂಡಿರ್ಬೇಕೇ ಹೊರತು ಅದು ಯಾವುದೋ ಒಂದು ಆ ಬೆಟ್ಟದ ಮೇಲೆ ಇದ್ರ ಹತ್ರ ಅಲ್ಲೊಂದು ಚೊಂಬು ಒಂದು ಗುಂಡಿ ಇಡೋ ಥರನೇ ಅಂತ ಜೋಕ್ ಮಾಡ್ತಾ ಇದ್ರು.
ಹ್ಮ್.
ಅದಕ್ಕೆ ಇಲ್ಲ ಸರ್, ಈ ಥರ ಎಲ್ಲ ಭಾಳ ಏನೋ ಭಾಳ ಒಳ್ಳೊಳ್ಳೆ ಶಾಟ್ಗಳೆಲ್ಲ ತೆಗೆದಿದ್ದಾರೆ ಅಂದೆ. Yes, but it still in the hands of JV Iyer ಅಂತ ಹೇಳಿದ್ರು.
<laughs> ಹೌದು.
ಅಂದರೆ ನಿಮಾಯ್ ಘೋಷ್ ಅಂತ ಬ್ಯೂಟಿಫುಲ್ ಕ್ಯಾಮ್ರಾಮನ್ ಎಂಥ ಬ್ಯೂಟಿಫುಲ್ ಶಾಟ್ ಇಡ್ತಾ ಇದ್ದ ಅಂದರೆ, ಏ ಭಾಳ ಚೆನ್ನಾಗಿ ಮಾಡ್ತಿದ್ದಾರೆ ಸರ್ ಅಂತ ಹೇಳ್ತಾ ಇದ್ದಾಗ ಅವರು but it still in the hands of JV Iyer ಅಂತ ಹೇಳೋರು.
ಹ್ಮ್. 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 Hands of the <laughs>
ಅಂದರೆ ಯಾವ ರೀತಿ ಮೆಟಫರ್ಗಳನ್ನು ಬಳಸುವ ಕ್ರಮ ಇದೆಯಲ್ಲ, ಅದು ಬೇಕು ಅಂತ ಮಾಡಿದಾಗ ಒಂದು ಸಿದ್ಧಾಂತವನ್ನು ಹೇಳಕ್ ಹೊರಡುತ್ತದೆ.
ಹ್ಮ್. ಕ್ರಮ. ಹೌದು.
ಈ ಸೈದ್ಧಾಂತಿಕವಾದಂತಹ ನಿಲುವುಗಳ ಜೊತೆಯಲ್ಲಿ ಸಿನಿಮಾ ಮಾಡಿದಾಗ ಅದು ಮನುಷ್ಯನ ತಲೆಗೂ ತಲುಪಲ್ಲ, ಹೃದಯಕ್ಕಂತೂ ತಲುಪದೇ ಇಲ್ಲ.
ಹೋಗಲ್ಲ. ಹ್ಮ್. ಹೌದು.
ಎಷ್ಟೋ ಸಲ ಅದು ಮಿಸ್ ಆಗುತ್ತೆ.
ಹೌದು.
ಆದರೆ ನ್ಯಾಚುರಲ್ ಆಗಿರುವಂತಹ,
ಅದು ಕೆಲವು ಟೈಮ್ನಲ್ಲಿ ಡಿಸ್ಟ್ರಾಕ್ಟ್ ಮಾಡುತ್ತೆ. ಒಂದು ಲೈನ್ನಲ್ಲಿ ಹೋಗ್ತಾ ಇರೋ ಕತೆಗೆ, ಒಂದು ಲೈನಲ್ಲಿ ಹೋಗ್ತಾ ಇರೋ ಕಂಟೆಂಟ್ಗೆ ಡಿಸ್ಟ್ರಾಕ್ಟ್ ಮಾಡುತ್ತೆ ಅದು.
ಹೌದು. ಸೊ ನಮಗೆ ಬೇಕಾಗಿದ್ದದ್ದು ಏನಪ್ಪ ಅಂದರೆ ನ್ಯಾಚುರಲ್ ಆಗಿರಬೇಕು, ಡ್ರಾಮೆಟಿಕ್ ಆಗಿರಬೇಕು, ಮತ್ತು ಎಲ್ಲಕ್ಕಿಂತ ಹೆಚ್ಚಾಗಿ ಅದು ಮನವನ್ನು ಮುಟ್ಟುವ ಹಾಗಿರಬೇಕು. ನನ್ನ ಎಲ್ಲ ಸಿನಿಮಾಗಳಲ್ಲಿ ನಾನು ಈ ರೀತಿಯಲ್ಲಿ ಯೋಚನೆ ಮಾಡ್ತೀನಿ. ಅದು ಆಮೇಲೆ ಅದು ಏನೇನು ಇಂಟರ್ಪ್ರಿಟೇಷನ್ಗಳು ಕೊಡುತ್ತೋ ಅದು ಆಮೇಲಿನ ಕೆಲಸ.
ಅದಾದ್ಮೇಲೆ ಹಾ.
ಆಗಲೇ ನಾನೇ ಇಂಟರ್ಪ್ರಿಟ್ ಮಾಡಿ ಸಿನಿಮಾ ಮಾಡೋದಿಲ್ಲ.
<chuckles> ಅದ್ ನಿಜ. <chuckles> ಮಾಡೋರು ನೋಡೋರ್ಗು ಮಾಡ್ಬೇಕು.
ಸಿನಿಮಾ ಇಂಟರ್ಪ್ರಿಟ್ ಮಾಡೋದಕ್ಕೆ ಜಾಗ ಕೊಡಬೇಕು, ನೋಡೋನು ಇಂಟರ್ಪ್ರಿಟ್ ಮಾಡಬೇಕು.
ಹ್ಮ್. ಕರೆಕ್ಟ್. ಆಮೇಲೆ ಆ ಸೀಕ್ವೆನ್ಸ್ನಲ್ಲೇನೆ ನಿಮ್ಗೆ ಆ ಮಿಂಚು, ಓಕೆ, ಗುಡುಗು, ಸೌಂಡ್ ಎಫೆಕ್ಟ್ಸ್ ಆಮೇಲೆ ಮಾಡಿದ್ರೆ ಹೇಗ್ ಮಾಡಿದ್ರಿ ಅನ್ನೋದು.
ಅದು ಹೇಗೆ ಮಾಡಿದ್ವಿ ಅಂತ ನಮ್ಮಲ್ಲಿ ಆಗಿನ ಕಾಲದಲ್ಲಿ ಫಿಸಿಕಲ್ ಇದು ಆ್ಯಕ್ಷನ್ಗಳಿರ್ತಿತ್ತು.
ಹ್ಮ್.
ನಮಗೆ ಅದು ಸೋಲಾರ ಅಥವಾ ಯಾವುದೋ ಒಂದು ಲೈಟ್, ಅದು ಬಿಗ್ ಲೈಟ್, ಅದನ್ನು ಕವರ್ ಮಾಡಿಬಿಡ್ತಾ ಇದ್ವಿ.
ಹ್ಮ್. ಓಕೆ.
ಎರಡು ಕಟರ್ಗಳನ್ನ ಇಟ್ಕೊಂಡು ಹಿಂಗೆ ಇಡ್ತಾ ಇದ್ವಿ.
ಹ್ಮ್.
ಕರೆಕ್ಟಾಗಿ ನಾವು ಈ ಇದರಲ್ಲಿ 1 2 3 ಅಂದ್ಕೊಳ್ಳೆ ಅವನು ಠಿಕ್ ಅಂತ ಹಿಂಗೆ ಅಂದು ಕ್ಲೋಸ್ ಮಾಡೋನು.
ಹ್ಮ್, ಹ್ಮ್.
ಆ ಲೈಟ್ ಹಿಂಗೆ ಬಂದು ಹಿಂಗೆ ಹೋಗೋದು.
ಬನ್ನಿ. ಓಕೆ.
ಅದು ಆ ಲೈಟಿನ ಆ್ಯಂಗಲ್ ಹೆಂಗಿರ್ಬೇಕು ಅಂದರೆ ಅದು ಹೀಗೆ ಬೀಳ್ಬೇಕಾ ಹೀಗೆ ಬೀಳ್ಬೇಕಾ ಅನ್ನೋದು ಮೊದಲೇ ಡಿಸೈಡ್ ಆಗಿದೆ.
ಅದು ವೈಡ್ ಕ್ಯಾಮ್ರಾ ಎಷ್ಟು ವೈಡ್ ಇದೆ, ಏನ್ ಫೋಕಲ್ ಲೆಂತ್ ಇದೆ, ಅದು ರೀಚ್ ಆಗೋದು ಗೊತ್ತಿರ್ಬೇಕು. ಬಟ್ ಅದು ಕಟ್ರು ಓಪನ್ ಮಾಡೋಂಗ್ ಗೊತ್ತಿರ್ಬೇಕು ಅದು ಮೇನ್ ಆಗಿ.
ಅದಕ್ಕೆ ನಾನು ಎಷ್ಟೋ ಸಲ ನಾನೇ ಮಾಡ್ತಿದ್ದೆ.
ಸೂಪರ್. <laughs> ಹ್ಮ್.
ಅವ್ರಿಗೆ ಸರ್ ಆ ಡೈಲಾಗಿಗೆ ಓಪನ್ ಮಾಡಬೇಕು ಅಂತ ಗೊತ್ತಾಗಲ್ಲ ಸರ್, ಆಮೇಲೆ 1 2 3 ಇಲ್ಲೇನೋ ಆಗ್ಬಿಡುತ್ತೆ, ಅವ್ರೇನೋ ಡೈಲಾಗ್ ಹೇಳ್ತಿರ್ತಾರೆ ಅಂತ.
ಹಾ.
ಆಮೇಲೆ ಅಲ್ಲಿ ಡೈಲಾಗ್ ಹೇಳುವಾಗ 1 2 3 ಅಂತ ಇಲ್ಲಿ ಕಿರ್ಚ್ಕೊಂಡ್ರೆ ಅವ್ರ ಪಾಪ ಡಿಸ್ಟರ್ಬ್ ಆಗ್ಬೋದು, ನಾ ಮಾಡ್ಕೋತೀನಿ ಬಿಡಿ ಸರ್ ಅಂತ.
ಇಲ್ಲಿ ಡಿಸ್ಟ್ರಾಕ್ಟ್ ಆಗತ್ತೆ ಆರ್ಟಿಸ್ಟ್ಗೆ.
ಹೇ ಎಲ್ಲ ನೀನೇ ಮಾಡ್ತೀಯಲ್ಲ ಯಾವ ಅಂತ ಶ್ರೀಕಾಂತ್ ಇದು ಮಾಡೋರು.
<chuckles>
ಸೊ ಆ ಇದಕ್ಕೆ ಸರಿಯಾಗಿ ಅವ್ರು ಮಾತಾಡ್ತಿರ್ಬೇಕಾದ್ರೆ ನಾನು ಹಿಡ್ಕೊಂಡು ನಿಂತಿರ್ತಿದ್ದೆ.
ಹ್ಮ್.
ಸೊ ಇದಕ್ಕೆ ಮಾತಿಗೆ ಸರಿ ಆ ಐಡಿಯಾ ಬರೋದು ಠಿಕ್ ಅಂತ ಹಿಂಗೆ ಮಾಡಿ ಅದನ್ನು ಅಲ್ಲಿ ವಾಪಸ್ ಇಡ್ತಿದ್ವಿ.
ನೀವು ಮಾಡಿರೋದಕ್ಕೆ ಆಕ್ಚುಲಿ ನಿಮ್ಗೆ ಅಕ್ಯುರೇಟ್ ಆಗಿ ಹೇಳಕ್ ಗೊತ್ತಾಗ್ತಿದೆ ಆಕ್ಚುಲಿ ಈಗ. ಹ್ಮ್. ಹ್ಮ್.
So all physical done, physically ಮಾಡುವಂಥದ್ದು.
ಹ್ಮ್.
ಇದ್ಯಾವುದು ನಮ್ಮ ಈ ಕಂಪ್ಯೂಟರೈಸ್ಡ್ ಇವುಗಳಲ್ಲೋ ಇದೆಲ್ಲೋ ಮಾಡಿದ್ದಲ್ಲ.
ಹ್ಮ್.
ಈ ಎಲ್ಲ ಎಫೆಕ್ಟ್ಗಳನ್ನು ಕೂಡ ಫಿಸಿಕಲಿ ಮಾಡ್ತಾ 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 ನಾವು ಅಲ್ಲಿ ನಮ್ಮ ರಿಸಲ್ಟನ್ನು ಪಡ್ಕೊಂಡಿದ್ವಿ.
ಅಂದ್ರೆ ಅವಾಗ ನೀವು ಮಾಡಿರೋದನ್ನೆಲ್ಲ ಇಟ್ಕೊಂಡು ತಲೆನ ಇಟ್ಕೊಂಡು ಆಗ ಏನೇನೇನೇನು ಶ್ರಮ ಪಟ್ಟರು ಅದನ್ನೆಲ್ಲ ಇವಾಗ ಲೈಟಲ್ಲೇ ತಂದಿದ್ದಾರೆ. ಲೈಟಲ್ಲೇ ಎಫೆಕ್ಟ್ಸ್. ಇವಾಗ ಟೆಕ್ನಾಲಜಿ ಡೆವಲಪ್ ಆಗಿದೆ, ಎಲೆಕ್ಟ್ರಾನಿಕ್ಸ್ ತುಂಬಾ ಡೆವಲಪ್ ಆಗಿದೆ. ಅಲ್ಲೇ ಲೈಟಲ್ಲೇ ಇವಾಗ ಎಫೆಕ್ಟ್ ಬರುತ್ತೆ ಲೈಟಿಂಗು. ಅದ್ರಲ್ಲಿ ಒಂದು ಬಟನ್ ಒತ್ತಿದ್ರೆ ಸಾಕು, ಅದು ಲೈಟಿಂಗ್ ಎಫೆಕ್ಟ್ ಅದೇ ಆಟೋಮೆಟಿಕಲಿ ಟೈಮ್ಗೆ ಇದ್ದಿದ್ದ ಇಷ್ಟು ಡ್ಯೂರೇಷನ್ ಅದೇ ಹೊಡ್ಕೊಳತ್ತೆ ಇವಾಗ.
ಅಯ್ಯೋ, ಫೈರ್ ಇಂಜಿನ್ ಬೇರೆ ಮೇಲಿಂದ ಹೊಡಿತಾ ಇರೋದು ಮಳೆ.
ನೀರ್ ಮಳೆಗೆ, ಮಳೆ ಫೈರ್ ಇಂಜಿನ್ ಅಲ್ಲಿ ಮಾಡ್ತಾರೆ.
ಅವನು ಆ ಕಡೆ ಅವ್ನು ಹಿಂಗೆ ಹೊಡಿತಿದ್ದಾನೋ, ಈ ಕಡೆ ಜೆಟ್ ಹಿಂಗೆ ಹೊಡಿತಿರೋನೋ, ಅದು ಯಾರೋ ಏ ಅಲ್ಲಿ ಸರಿ ಇಲ್ಲ, ಈ ಕಡೆ ಮುಂದ್ಗಡೆ ಬರಲಿ, ಕ್ಯಾಮ್ರಾ ಮುಂದೆ ಬರಲಿ ಅಂತ ಯಾರೋ ಒಬ್ರು ಹೇಳ್ತಿರೋರು.
ಹ್ಮ್ ಹ್ಮ್ ಹ್ಮ್
ಅವೆಲ್ಲದರ ಮಧ್ಯೆ ಈ ಶಾಟ್ ಬಂದಿರೋದು.
ಅಲ್ಲಿ ಫೈಟ್ ಸೀಕ್ವೆನ್ಸ್ ಬೇರೆ ಮಾಡಿದೀರಾ ಆ ಮಳೆನಲ್ಲಿ ಫುಲ್ಲು, ವಜ್ರಮುನಿ ಅವ್ರದ್ದು ಅಣ್ಣ ಅವ್ರದ್ದು. ನೈಸ್, ಖುಷಿ ಆಯ್ತು, ಚೆನ್ನಾಗಿದೆ ಸರ್. ಸರ್ ಆಮೇಲೆ ಇದು ನೆಕ್ಸ್ಟು ಮನೆಗೆ ಬರ್ತಾರಲ್ಲ, ಇನ್ನು ಎರಡನೇ ಇದಕ್ಕೆ ತುಂಬ ಎಣ್ಣೆ ಹೊಡಿತಾ ಕೂತಿರ್ತಾರೆ ಆ ದೊಡ್ಡ ಟೇಬಲ್ ಮೇಲೆ. ಅಲ್ಲಿ ಒಂದು ದೊಡ್ಡ ಮಿರರ್ ಇದೆ. ಆ ಮಿರರಲ್ಲಿ ಕ್ಲಾರಾ ಕ್ಯಾರೆಕ್ಟರ್ ಆ ಟೈಮ್ನಲ್ಲಿ ಅವ್ರು ನೆಕ್ಸ್ಟ್ ಡೇ ಬೆಳಗ್ಗೆ ಬಂದಾಗ ಅವರು ಮುಂದೆ ಕೂತಿರ್ತಾರೆ, ಒಂಥರ ಅದು ನೋಡಿದಾಗ ಹೆಂಗಿರುತ್ತೆ, ತಿಂಡಿ ತಿಂತಾ ಇರೋ ಅನ್ನೋ ಥರ ಇರುತ್ತೆ.
ಕ್ಲಾರಾ ಕ್ಯಾರೆಕ್ಟರ್ನಲ್ಲಿ ಆಕೆನ ಭೇಟಿ ಮಾಡೋದಕ್ಕೆ ನೆಕ್ಸ್ಟ್ ಡೇ ಬೆಳಿಗ್ಗೆ ಬರ್ತಾರೆ.
ಬಟ್ ಅಲ್ಲಿ ಬೇರೆ ಸೀಕ್ವೆನ್ಸ್ ನಡೀತಾ ಇದೆ. ಅಲ್ಲಿ ಅಣ್ಣವ್ರು ಬರ್ತಾರೆ. ಎಷ್ಟು ಚೆನ್ನಾಗಿ ಲೈಟ್ ಅಪ್ ಆಗಿದೆ ಅಂದ್ರೆ ಆ ಸೀಕ್ವೆನ್ಸು, ಅಷ್ಟು ದೊಡ್ಡ ಮಿರರು, ಒಂದು ಲೈಟು ಮಿರರಲ್ಲಿ ಕಾಣಿಸಲ್ಲ, ಕ್ಯಾಮ್ರಾ ಮಿರರಲ್ಲಿ ಕಾಣಿಸಲ್ಲ, ಏನೂ ಕಾಣಿಸಲ್ಲ. ಅಷ್ಟು ದೊಡ್ಡ ಮಿರರ್ ಹೆಂಗೆ ಚಾಲೆಂಜ್ ಇತ್ತು ನಿಮ್ಗೆ ಮಾಡೋದಕ್ಕೆ?
ನಾವು ಮಾಡಿದ ಜಾಗ ಹರಿಕೋಡೆಯವರ ಕಬ್ಬನ್ ಹೌಸ್ ಅಂತ ಇಲ್ಲಿ MG ರೋಡಿನ ಪ್ಯಾರಲಲ್ ರೋಡ್ ಇದೆಯಲ್ಲ ಅಲ್ಲಿದೆ, ಅಲ್ಲಿತ್ತು.
ಹ್ಮ್ ಹ್ಮ್ ಹ್ಮ್
ಆ ಕಬ್ಬನ್ ಹೌಸಲ್ಲಿ ಭಾಳ ಬ್ಯೂಟಿಫುಲ್ ಗೆಸ್ಟ್ ಹೌಸ್ ಅದು.
ಹ್ಮ್
ಯಾರಿಗೂ ಕೊಡ್ತಿರ್ಲಿಲ್ಲ ಅವರು. ಅದೇನೋ ನನ್ನ ಅದೃಷ್ಟ, ನಾನು ಆಗ್ತಾನೆ ಅವರಿಗೆ ಸಂತ ಶಿಶುನಾಳ ಮಾಡಿದ್ದೆ. ನೆಕ್ಸ್ಟ್ ಮೈಸೂರು ಮಲ್ಲಿಗೆ ವರ್ಕ್ ನಡೀತಾ ಇತ್ತು, ಅದನ್ನು ಮಾಡ್ತಾ ಇದ್ದೆ.
ಹ್ಮ್ ಹ್ಮ್ ಹ್ಮ್
ಆಮೇಲೆ ಭಾಳ ಆತ್ಮೀಯರಾಗಿದ್ದರು.
ಹ್ಮ್
ಅಣ್ಣ ಅವ್ರ ಸಿನಿಮಾ ಈ ಥರ ಇದೆ, ನಾನು ಮಾಡಬೇಕು, ಜಾಗ ಕೊಡ್ತೀರಾ ಅಂದೆ. ಎಷ್ಟು ದಿವಸ ಅಂದರು. ಒಂದು 2 ದಿವಸ ಅಥವಾ 3 ದಿವಸ ಅಂದೆ. ಮಾಡಿ ಅಂದರು. ಸೊ ಎಲ್ರಿಗೂ ಹೇಳಿದ್ದೆ, ಭಾಳ ಮುಖ್ಯವಾಗಿ ಶ್ರೀಕಾಂತ್ ರಿಕ್ವೆಸ್ಟ್ ಮಾಡಿದ್ದೆ, ಎಲ್ಲೂ ಆ ಫ್ಲೋರ್ ಮೇಲೆ ಯಾವುದೇ ರೀತಿಯ ಗೆರೆ, ಒಂದು ಗೆರೆ ಕೂಡ ಬೀಳದ ಹಾಗೆ ನೋಡ್ಕೋಬೇಕು ನಾವು.
ಹಾಂ ಹ್ಮ್
ಮತ್ತು ಎಲ್ಲ ಕಾಸ್ಟ್ಲಿ ಇದು, ಮಿರರ್ ಆಗಲಿ, ಆ ಗ್ಲಾಸ್ ಆಗಲಿ, ಇವಾಗಲಿ ಎಲ್ಲವೂ ಎಲ್ಲ ಭಾಳ ಕಾಸ್ಟ್ಲಿ ಇದು, ಏನು ಮಾಡೋದು ಅಂತ.
ಹಾಂ ಗ್ಲಾಸ್ ವುಡ್ ವರ್ಕ್ಗಳು ಎಲ್ಲಾನು. ಹ್ಮ್
ಅದಕ್ಕೆ ತಕ್ಕ ಹಾಗೆ ಪ್ರೊಡಕ್ಷನ್ ಡಿಪಾರ್ಟ್ಮೆಂಟಿಂದ ವಿಕ್ರಮ್ ಶ್ರೀನಿವಾಸ್ ಅವರು ಎಲ್ರಿಗೂ ಸಾಕ್ಸ್ಗಳು, ಕೈಗೆ ಗ್ಲೌಸ್ಗಳು, ಮತ್ತು ಆ ಟ್ರ್ಯಾಕ್ ಹಾಕೋದಕ್ಕೆ ಬೇರೆ ಒಂದು ಈ ಕೆಳಗಡೆ ಟ್ರ್ಯಾಕಿಗೆ ರೆಗ್ಯುಲರ್ ಬ್ಲ್ಯಾಕ್ ಕ್ಲಾತ್ ಅಲ್ಲ, ಒಂದು ಮಫ್ಲರ್ ಕ್ಲಾತ್ ಥರ ಬರುವಂಥ ಕ್ಲಾತ್ ಹಾಕಿದ್ರು.
ಹ್ಮ್ ಓ ಕೆಳಗೆ ಟ್ರ್ಯಾಕ್ ಕೆಳಗಡೆ ಹಾಸೋದಕ್ಕೆ. ಹಾಂ ಹ್ಮ್ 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 ಓ
ಸೊ that ಕೆಳಗಡೆ ಮಫ್ಲರ್ ಇದು, ಮೇಲ್ಗಡೆ ಇದ್ರ ಮೇಲೆ ಟ್ರ್ಯಾಕ್ ಬರಬೇಕು, ಆ ರೀತಿ
ಟ್ರ್ಯಾಕ್ ಹಾಕಿ. ಹ್ಮ್
ಭಾಳ ಚೆನ್ನಾಗಿ ನೋಡ್ಕೊಂಡ್ರು ಅದನ್ನು. ಆ 3 ದಿವಸ ಶೂಟಿಂಗೆಲ್ಲ ಅಲ್ಲಿ.
ಹ್ಮ್
ಲೈಟಿಂಗ್ ಬಗ್ಗೆ I don't know what exactly ಏನು ನನಗೆ ಅದ್ರ ಬಗ್ಗೆ ಐಡಿಯಾ ಇಲ್ಲ, ಯಾವ ಥರ ಅದನ್ನು ಮಾಡಿದ್ದಾರೆ ಅವರು ಅದು ಹೇಳೋಕ್ಕೆ ನಂಗೆ ಬರ್ತಾ ಇಲ್ಲ.
ಹ್ಮ್ ಹ್ಮ್ ಹಾಂ ಹಾಂ
ಆದರೆ Srikanth is one of our eminent cameraman.
ಹ್ಮ್.
ಅವ್ರಿಗೆ ಗೊತ್ತಿತ್ತು. ಫಾರ್ ಎಕ್ಸಾಂಪಲ್, ಅವ್ರು ಬಂದು ತಿರುಗಿ ನೋಡಿದ ಕೂಡಲೇ ಅವಳ ಮಿಡ್ ಕ್ಲೋಸ್ ಶಾಟ್ ಇದೆ.
ಮಿಡ್ ಕ್ಲೋಸ್.
ಆ ಮಿಡ್ ಕ್ಲೋಸ್ ಶಾಟಿಂದ ಲಾಂಗ್ ಶಾಟಲ್ಲಿ ಅವರೊಬ್ಬರೇ ನಿಂತಿರ್ತಾರೆ ಬಾಗ್ಲ ಹತ್ರ.
ಹ್ಮ್. ಹ್ಮ್, ಹ್ಮ್. ಹೌದು.
ಅದಾದಮೇಲೆ then he starts moving towards the ಬೇರೆಯವ್ರು ಯಾರು ಆಗಿದ್ರೆ ತಕ್ಷಣ ಅವರು ಅಯ್ಯೋ ಅಣ್ಣ ಅವ್ರ ಮುಖ ಕಾಣಿಸ್ಬೇಕು, ಏ ಹತ್ರ ಅವ್ರು ಏನು ಹೇಳೋರು ಅಲ್ಲ.
hmm. ಕಾಣಿಸ್
ಇವರು ಶ್ರೀಕಾಂತ್ ಭಾಳ ಚೆನ್ನಾಗಿ ಹೇಳ್ತಾ ಇದ್ರು, ನೀವು ಪರ್ಸ್ಪೆಕ್ಟಿವ್ನ ಭಾಳ ಚೆನ್ನಾಗಿ ಯೋಚನೆ ಮಾಡ್ತೀರಾ ನೋಡಿ, ಅವಳದು ಮಿಡ್ ಕ್ಲೋಸ್ ಶಾಟ್ ಇದೆ, but we have to cut to that long ಶಾಟಲ್ಲಿ ಇದ್ದಾರೆ ನೋಡಿ ಅವರು ಅಂದರು.
ಶ್ರೀಕಾಂತ್. ಹ್ಮ್.
ಹೌದು ಸರ್, ಹಾಗಿದ್ರೇ ಅಲ್ವಾ, ಅವನ ಭಾಳ ದೂರದಲ್ಲಿದ್ದಾನೆ, ಇನ್ನೂ ಹತ್ರ ಆಗಿಲ್ಲ. ಏ ಹೌದೌದು, ಕರೆಕ್ಟ್ ಕರೆಕ್ಟ್, ನಿಮ್ಮ ಯೋಚನೆ ಸರಿಯಾಗಿದೆ, ಹಂಗೆ ಮಾಡೋಣ ತಾಳಿ ಅಂತೇಳಿ ಅದನ್ನು ಮಾಡಿದ್ರು.
ಹ್ಮ್, ಹ್ಮ್.
ಅಷ್ಟು ನನಗೆ ಗೊತ್ತಿದೆ, ಯಾಕೆಂದರೆ ಸೀನ್ ಹೇಗೆ ಆಗಬೇಕು ಅನ್ನೋದಿತ್ತು.
ಹ್ಮ್.
ಆ ಹಾಡಂತೂ ಇಡೀ ಒಳಗಡೆ ಶುರುವಾಗುತ್ತೆ ಆ ಹಾಡು.
ಒಳ ಹ್ಮ್.
ಹಾಡನ್ನು ಅಷ್ಟು ಹಾಡನ್ನು ನಾವು ಮಾಡ್ತೀವಿ ಅಂತ ಅಂದ್ಕೊಂಡೇ ಇರಲಿಲ್ಲ.
ತುಂಬಾ ಬೇರೆ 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 ಲೊಕೇಶನ್ಸ್‌ಗಳು ಹೋಗಿದ್ದಾರೆ ಹೊರಗಡೆ.
ಆಮೇಲೆ ಬೇರೆ ಬೇರೆ ಲೊಕೇಶನ್ಗಳಿಗೆ ಹೋಗ್ತೀವಿ, ಇಡೀ ಕತೆ ಆಗುತ್ತೆ.
ಆಮೇಲೆ.
ಸುಮಾರು ದಿನ ಅವರಿಬ್ಬರು ಭೇಟಿ ಆದರು, ಸುಮಾರು ದಿನ ಅವರು ಒಬ್ರನ್ನೊಬ್ರು ಅರ್ಥ ಮಾಡ್ಕೊಂಡ್ರು ಅನ್ನೋದನ್ನು ಹೇಳಿ ಕೊನೆಗೆ ಆ ಪ್ರಪೋಸಲ್ಗೆ ಬರೋ ಹಾಗೆ ಮಾಡ್ಕೋತೀನಿ ಅದನ್ನು.
ಹ್ಮ್. ಹ್ಮ್, ಹ್ಮ್. ಹೌದು. ಹಾ. ಪ್ರಪೋಸಲ್.
ಸೊ ಒಳ್ಳೆ ಕವನ ಕೂಡ ಅದು, ಚೆನ್ನಾಗಿತ್ತು ಅದು.
ಹ್ಮ್.
ಕ್ಯಾಮ್ರಾ ಶ್ರೀಕಾಂತ್ ಅವರು ಯಾವ ಜಾಗದಲ್ಲಿ ಏನು ಮಾಡಬೇಕು ಅನ್ನುವ ಬಹಳ ಕರಾರುವಾಕ್ಕಾದಂತಹ ನಿರ್ಧಾರಗಳನ್ನು ತಗೋತಾ ಇದ್ರು.
ಹ್ಮ್. ಸ್ಟಾರ್ಟಿಂಗಲ್ಲಿ ಮಾತಾಡ್ತಿದ್ದಂಗೆ ಆಗಿನ ಹಾಡುಗಳೇನಿದೆಯೋ ಅದೇ ನಮ್ಗೆ ಈಗಲೂ ಬಾಯಿಗೆ ಬರೋದು. ಈಗಿನ ಹಾಡುಗಳು ನಮ್ಮ ಬಾಯಿಗೆ ಬರಲ್ಲ.
ಕಾದಂಬರಿಲಿ ಆ ಥರ ಇಲ್ಲ.
ಹ್ಮ್, ಹ್ಮ್. Okay, okay.
ಕಾದಂಬರಿ ಶುರುವಾದಾಗ ಅದು ಇಂದಿರಾ ಜೊತೆ ಶುರುವಾಗುತ್ತೆ, ಮೂರ್ತಿ ಇಂದಿರಾ ಅವರಿಬ್ಬರ ಭೇಟಿ ಇವೆಲ್ಲ ವ್ಯಾಸರಾಯ ಅಲ್ಲಿಂದ ಪ್ರಾರಂಭ ಆಗುತ್ತೆ ಕಾದಂಬರಿ.
ಹ್ಮ್.